ಇದೀಗ for the first time comedy ಶೋಗೆ entry ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರಿಗೆ ಮೆಂಟರ್ ಆಗಿರುವುದು, ಹೇಳ್ಕೊಡುತ್ತಿರುವುದು ಮಾನ್ಸ ಅವರು. ಅವರು ಕೂಡ Gicchi giligili ತುಂಬಾನೇ ಪ್ರಖ್ಯಾತಿಯನ್ನ ಪಡೆದುಕೊಂಡಂತವರು. ಇದೀಗ ಸದ್ಯಕ್ಕೆ ಅವರು ಮೆಂಟರ್ ಆಗಿ ಪ್ರಮೋಷನ್ ಅನ್ನ ಪಡೆದುಕೊಂಡಿದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಜೋಡಿಯಾಗಿದ್ದಾರೆ ಮಾನ್ಸ. ಮುಂದಿನ ವಾರದಿಂದ ಕಾಮಿಡಿಗಳು, ಸ್ಕಿಟ್ಗಳು, ನಟನೆ ಎಲ್ಲವೂ ಕೂಡ ಬರುತ್ತೆ. ಪ್ರತಾಪ್ ಅವರು ಕಾಮಿಡಿ ಮಾಡ್ತಾರ ಅಂದ್ರೆ ಎಸ್ ಹೌದು, ಕಾಮಿಡಿ ಮಾಡ್ತಾರೆ. ಡ್ರೋನ್ ಮಾಡುವುದನ್ನ ಬಿಟ್ಟು ಈಗ ಕಾಮಿಡಿ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಕಾಮಿಡಿಯನ್ ಆಗೋಕೆ, ನಟನೆ ಮಾಡೋಕೆ ಸಿದ್ಧವಾಗಿದ್ದಾರೆ. ಯಾವ ರೀತಿ ಪ್ರತಾಪ್ ಅವರ ನಟನೆ ಇರುತ್ತೆ, ಯಾವ ರೀತಿ ನಟನೆ ಮಾಡ್ತಾರೆ, ಯಾವ ರೀತಿ ಮನೋರಂಜನೆ ಕೊಡ್ತಾರೆ ಅಂತ ಜಡ್ಜಸ್ಗಳು ಸೇರಿದಂತೆ ಫ್ಯಾನ್ಸ್ಗಳು ಕೂಡ ನೋಡ್ತಾ ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ. ಮಾನ್ಸ್ ಅವರು ಯಾವ ರೀತಿ ಡ್ರೋನ್ ಪ್ರತಾಪ್ ಅವರನ್ನ ತಯಾರು ಮಾಡುತ್ತಾರೆ ಎನ್ನುವುದೇ ಒಂದು ದೊಡ್ಡ ಪ್ಲಸ್ ಪಾಯಿಂಟ್. ಏಕ್ದಮ್ ಡ್ಯಾನ್ಸ್ ಮಾಡುವ ಮೂಲಕ ಸಿಕ್ಕಾಪಟ್ಟೆ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು, ವೈರಲ್ ಕೂಡ ಕ್ರಿಯೇಟ್ ಮಾಡಿದ್ರು. ಇವರ ಒಂದು ಎಂಟ್ರಿ ಸೂಪರ್ ಆಗಿತ್ತು. ಕೋಮಲ್ ಸರ್ ಕೂಡ ಫುಲ್ ಫಿದಾ ಆದ್ರು, ಅವರು ಕೂಡ ಸ್ಟೆಪ್ ಅನ್ನ ಹಾಕ್ತಾರೆ. ಪ್ರತಾಪ್ ಅವರ ಎಂಟ್ರಿ ಚೆನ್ನಾಗಿತ್ತು ಅಂತ ನಿರಂಜನ್ ದೇಶಪಾಂಡೆ ಅವರು ಮೆಚ್ಚಿಕೊಳ್ತಾರೆ. ಎರಡನೇ ಸ್ಥಾನ ಪಡೆದುಕೊಂಡಿದ್ದಂತ ಡ್ರೋನ್ ಪ್ರತಾಪ್ ಇದೀಗ Gicchi giligili season three reality ಶೋಗೆ ಬಂದಿದ್ದಾರೆ. ಕಾಮಿಡಿ ರಿಯಾಲಿಟಿ ಶೋ, ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಬಂದಾಯ್ತು, ಗ್ರ್ಯಾಂಡ್ ಓಪನಿಂಗ್ ಕೂಡ ಆಯ್ತು. ಈಗ ಮುಂದಿನ ವಾರದಿಂದ ಕಂಪ್ಲೀಟ್ ಆಗಿ ಒಂದು ಟಾಸ್ಕ್ ಗಳಾಗಿರ್ಬೋದು, ಪರ್ಫಾರ್ಮೆನ್ಸ್ಗಳು ಕೂಡ ಬರುತ್ತೆ. ಪ್ರತಾಪ್ ಯಾವ ರೀತಿ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾರೆ ಅಂತ ಕಾದು ನೋಡಬೇಕು. ನಿಮ್ಗೂ ಕೂಡ ಖುಷಿ ಆಯ್ತಾ ಪ್ರತಾಪ್ ಅವರು ಒಂದು ರಿಯಾಲಿಟಿ ಶೋಗೆ ಬಂದಿರೋದಕ್ಕೆ? ಮತ್ತೊಂದು ಇನ್ನೊಂದು ಹೊಸ ರಿಯಾಲಿಟಿ ಶೋ ಸ್ಟಾರ್ಟ್ ಆಗಿದೆ, ಅದುವೇ Gicchi giligili season three. Komal sir ಜೊತೆಗೆ ಸಾಧು ಕೋಕಿಲ ಜೊತೆಗೆ ಶ್ರುತಿ ಮೇಡಮ್ ಅವರು ಕೂಡ ಜಡ್ಜ್ ಆಗಿದ್ದಾರೆ. ನಿರಂಜನ್ ದೇಶಪಾಂಡೆ ಅವರ ಒಂದು ಆಂಕರಿಂಗ್ ಸೂಪರ್ ಆಗಿದೆ. ಪ್ರತಾಪ್ ಅವರು ಸೇರಿದಂತೆ ಬಹಳಷ್ಟು ರೀತಿಯಲ್ಲಿ ಕಂಟೆಸ್ಟೆಂಟ್ಸ್ ಗಳೆಲ್ಲರೂ ಕೂಡ ಮಜಾ ಮಾಡ್ತಿದ್ದಾರೆ. ತುಕಾಲಿ ಅವರು ಕೂಡ ಮೆಂಟರ್ ಆಗಿದ್ದಾರೆ. ತುಕಾಲಿ ಅವರು ಕೂಡ ಸೂಪರ್ ಆಗಿ ನಟಿಸೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಇನ್ನು ಚಂದ್ರಪ್ರಭಾ ಅವರಿಗೆ ಇಶಾನಿ ಅವರು ಜೋಡಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ಗಳು, ಬದಲಾವಣೆಗಳು, ಕಾಮಿಡಿಗಳೆಲ್ಲವೂ ಕೂಡ ಇರುತ್ತೆ. ಮಿಸ್ ಮಾಡದೆ ಮುಂದಿನ ವಾರದಿಂದ ತಪ್ಪದೆ ನೋಡಿ. ಇದೀಗ for the first time comedy ಶೋಗೆ.